ಕೊಂಡಿದ್ದೇವೆ? ಯಾರ ಮೇಲೆ ನಾವು ಭರವಸೆ ಉಳ್ಳವರಾಗಿದ್ದೇವೆ? ಯಾರ ಚಿತ್ತವನ್ನು ನೆರವೇರಿಸಲಿಕ್ಕೆ ನಾವು ಮುಖ್ಯತ್ವವನ್ನು, ಅಂದ್ರೆ ಪ್ರಾಧಾನ್ಯತೆಯನ್ನು ನಾವು ಕೊಡ್ಲಿಕ್ಕೆ ಇಷ್ಟವುಳ್ಳವರಾಗಿದ್ದೇವೆ? ಯಾವ ವಿಷಯದಲ್ಲಿ ಪ್ರಾಧಾನ್ಯತೆಯನ್ನು ನಾವು ಕೊಡುತ್ತಾ ಇದ್ದೇವೆ? ದೇವರಿಗಾಗಿ, ಲೋಕಕ್ಕೆ ಕೊಡ್ತಾ ಇದೀವ, ದೇವರಿಗೆ ಕೊಡ್ತಾ ಇದೀವ, ಮನೆಗೆ ಕೊಡ್ತಾ ಇದೀವ, ದೇವರ ಸೇವೆಗೆ ಕೊಡ್ತಾ ಇದೀವ ಎಂಬುದಾಗಿ ನಾವು ನೋಡುವಾಗ, ದೇವರು ಯಾವ ವಿಷಯದಲ್ಲಿ ಇರ್ತಾನಂತಂದ್ರೆ, ಆತನ ಚಿತ್ತಕ್ಕೆ ನಾವು ಒಪ್ಪಿಸಿಕೊಡುವಾಗ, ಆತನ ಉದ್ದೇಶಕ್ಕೆ ನಮ್ಮನ್ನು ಒಪ್ಪಿಸಿಕೊಡುವಾಗ, ಆತನ ಪ್ರಣಾಳಿಕೆಗೆ ನಮ್ಮನ್ನು ಒಪ್ಪಿಸಿಕೊಡುವಾಗ, ಆತನು ನಮಗೆ ಮುಂದೆ ಬಂದು ನಿಲ್ಲುವಂತವನಾಗಿದ್ದಾನೆ, ನಮ್ಮ ಸಂಗಡ ಬಂದು ನಿಲ್ಲುವಂತವನಾಗಿದ್ದಾನೆ. ನಮ್ಮ ಅವಶ್ಯಕತೆಗಳು ಏನೇ ಇರ್ಲಿ, ಎಲ್ಲೇ ಇರಲಿ, ಎಲ್ಲಾ ವಿಷಯದಲ್ಲೂ ಆತನು ನಮಗೆ ಅನುಕೂಲ ಪಡಿಸುವಂತವನಾಗಿರುತ್ತಾನೆ. ಆಮೇನ್, ಹಲ್ಲೆಲೂಯಾ. ನೋಡಿ, ಯೋಹಾನ್ ಸುವಾರ್ತೆ 3ನೇ ಅಧ್ಯಾಯ 14ನೇ ವಚನದಿಂದ 17ನೇ ವಚನದವರೆಗೂ ಕೂಡ ನಾವು ಒಂದು ಬಾರಿ ಓದಿಕೊಳ್ಳೋಣ. ಇದಲ್ಲದೆ ಜನರು ನೋಡಿ ಜೀವದಿಂದಿಳಿಯಬೇಕೆಂದು ಮೋಶೆಯು ಅಡವಿಯಲ್ಲಿ ಸರ್ಪವನ್ನು ಎತ್ತರದಲ್ಲಿಟ್ಟ ಹಾಗೆಯೇ ಮನುಷ್ಯಕುಮಾರನು ತನ್ನನ್ನು ನಂಬುವವರೆಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಎತ್ತರದಲ್ಲಿಡಬೇಕು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳಿಸಿಕೊಟ್ಟಾನೆ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳಿಸಲಿಲ್ಲ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಯೇಸು ಸ್ವಾಮಿ ಹಿಂಬಾಲಿಸುವಂತವರನ್ನು ಏನ್ ಮಾಡ್ತಾರೆ? ದೇಶದ್ರೋಹಿ ಕೂಡ ಎಂಬುದಾಗಿ ಕೂಡ ಕೆಲವು ಬಾರಿ ಹೇಳ್ತಾರೆ, ದೇಶಭ್ರಷ್ಟರೆಂಬುದಾಗಿ ಹೇಳ್ತಾರೆ, ನಮ್ಮ ಭಾರತ ದೇಶಕ್ಕೆ ಕಳಂಕವನ್ನು ತರುವಂತವರು ಎಂಬುದಾಗಿ ಹೇಳ್ತಾರೆ. ಆದ್ರೆ ಇಲ್ಲಿ ಏನಿದೆ ಅಂತೆ? ಇದು ನಮ್ಮ ಭಾರತ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ರಕ್ಷಣೆಗೋಸ್ಕರ ತನ್ನ ಒಬ್ಬನೇ ಮಗನನ್ನು ಕಳಿಸ್ಕೊಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆ ಒಬ್ಬನೇ ಮಗನ ಮುಖಾಂತರ ಇಡೀ ಜಗತ್ತಿನಲ್ಲಿರುವಂತ ಪ್ರತಿಯೊಂದು ಮಾನವ ಕುಲಕ್ಕೆ ಬಿಡುಗಡೆ. ಆ ಯೇಸು ಸ್ವಾಮಿಯ ಮುಖಾಂತರನೇ ಬಿಡುಗಡೆ, ಆ ಯೇಸು ಸ್ವಾಮಿಯ ಮುಖಾಂತರನೇ ರಕ್ಷಣೆ. ಯಾಕೆ ಅಂತಂದ್ರೆ ಯೇಸು ಸ್ವಾಮಿ ಪರಿಶುದ್ಧನು. ಕನ್ನಿಕೆ ಮರಿಯಳ ಗರ್ಭದಲ್ಲಿ ಆತನು ಪುರುಷನ ಸಂಗಮ ಇಲ್ಲದೆ ಹುಟ್ಟಿದಂತವನೇ ಯೇಸು ಸ್ವಾಮಿ, ಪವಿತ್ರಾತ್ಮನಿಂದ ಹುಟ್ಟಿದವನು ಯೇಸು ಸ್ವಾಮಿ. ಆದರೆ ಇಲ್ಲ ಜಗತ್ತಿನಲ್ಲಿ ಗಂಡ ಸಂಗಮ ಇಲ್ಲದೆ ಯಾವ ಮಗುವನ್ನು ಹೆತ್ತೋಕೆ ಸಾಧ್ಯ ಇಲ್ಲ. ಇವಾಗ ಬಂದಿದೆ IVF ಅಂತೇಳಿ. ಆದ್ರೆ ಅಲ್ಲೂ ಕೂಡ ಆ ಒಂದು ಸ್ಪರ್ಮ್ ಅನ್ನು ತಗೊಂಡು ಯೂಸ್ ಮಾಡ್ತಾರೆ ಹೊರತು ಯಾವುದರಿಂದ ಬರುವುದಿಲ್ಲ ತನ್ನಷ್ಟಕ್ಕೆ ತಾನೇ. ಆ